ರವಿ ಶೆಟ್ಟರಿಗೆ
ಜೈ!
ರವಿ ಶೆಟ್ಟಿ ಬೈಂದೂರವರಿಗೆ, ಕಾರ್ಮಿಕ ಪರಿಷತ್ತಿಗೆ, ಬೇಕರಿ ಕಾಂಡಿಮೆಂಟ್ಸ್ ಹೋರಾಟಗಾರರಿಗೆ
ಜೈ!
ಕಾರ್ಮಿಕ ಹೋರಾಟಗಾರ ರವಿ ಶೆಟ್ಟರಿಗೆ
ಜೈ! ಕಾರ್ಮಿಕ ಪರಿಷತ್ತಿಗೆ, ಕಾರ್ಮಿಕ ಪರಿಷತ್ತಿಗೆ, ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ತು ಬೇಕರಿ ಮತ್ತು ಸಣ್ಣ ಉದ್ಯಮದಾರರ ವಿಭಾಗಕ್ಕೆ ಜೈ!
ನಮಸ್ಕಾರ ಎಲ್ರಿಗೂ. ಏನು ಬಹಳಷ್ಟು ದಿನಗಳಿಂದ ಈ ಬೇಕರಿ ಕಾಂಡಿಮೆಂಟ್ಸ್ ಅವರಿಗೆ ವಾಣಿಜ್ಯ ತೆರಿಗೆ ಇಲಾಖೆ ಒಂದು ಶಾಕ್ ಅನ್ನು ಕೊಟ್ಟಿತ್ತು. ಆ ಶಾಕ್ನ ವಿರುದ್ಧವಾಗಿ ಕರ್ನಾಟಕ ರಾಜ್ಯಾದ್ಯಂತ ಬೇಕರಿ ಮತ್ತು ಕಾಂಡಿಮೆಂಟ್ಸು, ಸಣ್ಣ ಉದ್ದಿಮೆದಾರರು, ಎಲ್ಲ ರೀತಿಯ ವರ್ತಕರು, ಬೇಕರಿ ಇದಾಗಿರೋ ತರಕಾರಿ ಆಗಿರ್ಬೋದು, ಹಾಲು ಆಗಿರ್ಬೋದು, ಇವರೆಲ್ಲರೂ ಕೂಡ ಒಮ್ಮತದಿಂದ ಹೋರಾಟಕ್ಕೆ ಕರೆಯನ್ನು ಕೊಟ್ಟು ರವಿ ಶೆಟ್ಟರೆ ನೀವು ಮುಂದಿರಿ ಅಂತ ಹೇಳ್ಬಿಟ್ಟು ಹೇಳಿ ನನ್ನ ಹಿಂದೆ ನಿಂತು ಹೋರಾಟವನ್ನು ಮಾಡಿದ್ರು. ಆದರೆ ಇವತ್ತು ನಾಡಿನ ದೊರೆಯಾದಂಥ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮತ್ತು ಏನು ಕಮರ್ಷಿಯಲ್ ಟ್ಯಾಕ್ಸ್ನ ಆಯುಕ್ತರಾದಂಥ ವಿಪುಲ್ ಬನ್ಸಲ್ ಸರ್ ಅವರು, ಇವರು ಈ ಒಂದು ಹೋರಾಟಕ್ಕೆ, ನಮ್ಮ ಹೋರಾಟವನ್ನು ನೋಡಿ ಇದು ಬಹಳ ಜನ ಏನು ನಾಳೆನ ಹೋರಾಟಕ್ಕೆ ಏನಿಲ್ಲ ಅಂತ ಹೇಳಿದ್ರು 1.5ರಿಂದ 2 ಲಕ್ಷ ಜನ ಸೇರ್ತಾರೆ ಅನ್ನೋ ಒಂದು ಮಾಹಿತಿಯನ್ನು ಆಧರಿಸಿ ನಮ್ಮ ಹೋರಾಟಕ್ಕೆ ಜಯವನ್ನು ತಂದುಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಇಲ್ಲಿಯವರೆಗೆ ಏನು ನೋಟಿಸನ್ನು ಇಶ್ಯೂ ಮಾಡಿದ್ದಾರೆ, 2021 ಮತ್ತು 2025ರವರೆಗೆ ಏನು ನೋಟಿಸನ್ನು ಇಶ್ಯೂ ಮಾಡಿದಾರೋ ಅವನ್ನ ಅಷ್ಟನ್ನು ಸಂಪೂರ್ಣವಾಗಿ ವಜಾಗೊಳಿಸ್ತೇವೆ. ಯಾವುದೇ ಕಾರಣಕ್ಕೂ ಆ ಹಣವನ್ನು ಅರಿಯರ್ಸನ್ನ ಅಥವಾ ಹಣವನ್ನು ಕೇಳೋದಿಲ್ಲ. ಇನ್ನು ಮುಂದೆ ನೋಂದಾವಣೆ ಆಗಿ ಅಂತ ನಮ್ಮ ಮನವಿ ಕೂಡ ಅದೇ ಇದ್ದಿದ್ದು, ಅದಕ್ಕೆ ಒಪ್ಪಿದ್ದಾರೆ. ಒಪ್ಪಿ ನಮಗೆ ಜಯವನ್ನು ಕರುಣಿಸಿದ್ದಾರೆ. ಈ ಜಯದ ಹಿಂದೆ ಮಾಧ್ಯಮದವರ ಬಹಳ ದೊಡ್ಡ ಒಂದು ಕೊಡುಗೆ ಇದೆ. ಅದಾದ ನಂತರ ಬೇಕರಿ ಕಾಂಡಿಮೆಂಟ್ಸ್ ಅವ್ರದ್ದು, ನಮ್ಮ ಗಣಸಿಯವ್ರದ್ದಾಗಿರ್ಬೋದು, ನಾಗರಾಜಣ್ಣವ್ರದ್ದಾಗಿರ್ಬೋದು, ನನ್ನ ಗೆಳೆಯರು, ನನ್ನ ಆತ್ಮೀಯ ಗೆಳೆಯರದ್ದು ಎಲ್ಲರದ್ದು ಬಹಳ ಸಾಹಸ, ಹಗಲಿರುಳು ಕೆಲಸ ಮಾಡಿ ಅದನ್ನ ಮಾಹಿತಿಯನ್ನ ನೀಡಿ, ನಿಮ್ಮ ಜೊತೆ ನಾವಿದೀವಿ ಅಂತ ಹೂವನ್ನು ನೋಡಿ, ರಿಬ್ಬನ್ ಅನ್ನ ನೀಡಿ ಅವರನ್ನ ನಾವು ಹುರಿದುಂಬಿಸಿ ಈ ಒಂದು ಹೋರಾಟಕ್ಕೆ ಅಣಿಯನ್ನುಗೊಳಿಸಿದ್ವಿ. ಇದರಿಂದ ಇವತ್ತು ನಮಗೆ ಸಿಕ್ಕಿದ ಜಯ, ಇದು ನಮ್ಮ ಹೋರಾಟಕ್ಕೆ ಸಿಕ್ಕಿದ ಜಯ. ನಮ್ಮ ಹೋರಾಟದ ಒಂದು ಸಂಖ್ಯೆಯನ್ನು ನೋಡಿ ಸರ್ಕಾರವೇ ಬೆಚ್ಚಿ ಬಿದ್ದು ಈ ಒಂದು ನಿರ್ಧಾರಕ್ಕೆ ಬಂದಿದೆ. ಸರ್ಕಾರವನ್ನು ಈ ಸಂದರ್ಭದಲ್ಲಿ ಸ್ವಾಗತ ಮಾಡೋದ್ರೊಂದಿಗೆ 25ನೇ ತಾರೀಕು ಏನು ಹೋರಾಟಕ್ಕೆ ಕರೆಯನ್ನು ಕೊಟ್ಟಿದ್ದೇವೋ ಆ ಹೋರಾಟವನ್ನ ಕೈ ಬಿಡ್ತಾ ಇದ್ದೇವೆ. ಎಲ್ರಿಗೂ ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಎಲ್ರಿಗೂ ಧನ್ಯವಾದಗಳು. ಮತ್ತು ಸರ್ಕಾರಕ್ಕೆ ನಾನು ಏನು ಒಬ್ಬ ವಿಪುಲ್ ಬನ್ಸಲ್ ಸರ್ ನನ್ನ ಜೊತೆ ಮಾತನಾಡಿದ್ರು, ರವಿ ಶೆಟ್ಟರ್ ನಿಮ್ಮ ಇದನ್ನ ಗೆದ್ದಿದೆ, ನೀವು ಹೇಳಿದಾಗೆ ನಾವು ನಿಮ್ಮ ಮನವಿಯನ್ನು ಒಪ್ಕೊಂಡಿದ್ದೀವಿ ಅಂತ ಹೇಳಿದ್ದಾರೆ. ಅದರಂತೆ ಅವರಿಗೆ ನಾನು ಮತ್ತೆ ಅವರಲ್ಲಿ ಹೇಳಿದ್ದೇನೆ ಮತ್ತು ಸರ್ಕಾರಕ್ಕೆ ಕೂಡ ಹೇಳ್ತಾ ಇದ್ದೇನೆ, ಯಾವುದೇ ಕಾರಣಕ್ಕೂ ಇದು ಕಣ್ಣೊರೆಸೋ ತಂತ್ರ ಅಥವಾ ಹೋರಾಟವನ್ನು ಹತ್ತಿಕ್ಕುವ ತಂತ್ರ ಆಗಬಾರ್ದು. ನೇರವಾಗಿ ಇವರಿಗೆ ಮತ್ತೆ ಯಾವತ್ತೂ ಈ ಸಮಸ್ಯೆಗಳು ಬರಬಾರ್ದು, ಮತ್ತೆ ರಿಪೀಟ್ ನೋಟಿಸ್ ಕಳಿಸುವಂಥದ್ದಾಗಬಾರ್ದು. ಆ ಥರ ಏನಾದ್ರು ಆಗಿದ್ದೇ ಹೋದಾದ್ರೆ ಈ ನಾಡಿನಾದ್ಯಂತ ಇದಕ್ಕಿಂತ ದೊಡ್ಡ ಮಟ್ಟದ ಹೋರಾಟಕ್ಕೆ ಕೈ ಜೋಡಿಸಬೇಕಾಗತ್ತೆ. ದಯವಿಟ್ಟು ನೊಂದವರ ಪಾಲಿಗೆ ಬೆಳಕಾಗಿ ಕತ್ಲಾಗಬೇಡಿ ಅಂತ ನಿಮ್ಮನ್ನ ಕೇಳ್ಕೊಳ್ತೀನಿ.